ಒಂದೇ ನಿಮಿಷ, ಒಂದೇ ನಿಮಿಷ.
ಒನ್ ವೀಕ್ ಬ್ಯಾಕ್ ಹಿಂದೆ ಹಾಕ್ಸಿದ್ದೀನಿ ಮೇಡಮ್ ನಾನು.
ಈಗ ಗ್ರಾಮ ಸಭೆ ಆಗಿ ಒನ್ ಇಯರ್ ಆಯ್ತು. ಇಲ್ಲ ಹಂಡ್ರೆಡ್ ಮೀಟರ್ ಸರ್ಕಲ್ ಇದೆ, ಅಂಕೇಳಿ ಸರ್ಕಲ್ ಅದು ಜಂಕ್ಷನ್ ಇದೆ. S C P T grant ಅಲ್ಲಿ ಸ್ಯಾಂಕ್ಷನ್ ಆದಂದು ದೊಡ್ಡ ಹೈಮಸ್ಕ್ ಅದು ಕೆಳಗಡೆ ಹಾಕ್ಬೇಕಿತ್ತು, ದಲಿತ ಕಾಲೋನಿಗೆ ಇರೋಂಥದ್ದು ಹಾಕ್ಬೇಕಿತ್ತು, ಅಲ್ಲಿ ಹಾಕಿಲ್ಲ, ಇಲ್ಲಿಗೆ ಹಾಕಿದ್ದಾರೆ. ಓಕೆ, ಅದು ಮಿಸ್ಗೈಡ್ ಮಾಡ್ಕೊಂಡಾಗಿ ಯಾರು ಕೇಳಿಲ್ಲ ಹೇಳಿಲ್ಲ ಅಂತ ಹಾಕಿದ್ರು ಓಕೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಸೋಲಾರ್ ಇದೆ, ಕನಿಷ್ಠ ಕಾಲೇನು ಇರೋದಕ್ಕೆ ಅಲ್ಲಿ ಜಂಕ್ಷನ್ ಟರ್ನ್ ಇದೆ, ಅಲ್ಲಿಗೆ ಹಾಕೊಡಿ ಅಂತ ಕೇಳಿ ಒಂದು ವರ್ಷದ ಮೇಲೆ ದಾಟಿತು. ಐಮಾಸ್ಕು ಇದೆ, ಕೆಳಗಡೆ ಸೊ- ಈಗ ಸೋಲಾರ್ದು ಇದೆ, ಬಲ್ಬ್ ಚೆನ್ನಾಗಿ ಒತ್ತೂರೇ ಉರಿತದೆ, ಆ ಕಡೆ ಟರ್ನ್ ಅಲ್ಲಿ ಲೈಟೇ ಇಲ್ಲ ಮೇಡಮ್.
ಏ, ಯಾಕೆ ದುಡ್ಡು ತೆಗೀರಾ? ದುಡ್ಡು ಬಿಡಿ.
ಇದನ್ನ ಅಲ್ಲಿ ಶಿಫ್ಟ್ ಮಾಡ್ಕೊಡಿ, ಸಣ್ಣದಂದ್ರೂ ಅದನ್ನ ಕೂಡ
ಮೇಡಮ್,
ಮಾಡ್ಕೊಂಡು ನಿಮ್ಗೆ ಒಂದು ವರ್ಷದಿಂದ ಕೇಳ್ಬೇಕಿತ್ತಲ್ವಾ?
ಮಾಡ್ಕೊಡ್ತೀವಿ.
ಚೂರು ಮೇಡಮ್, ಚೂರು ದಾರಿ ಬಿಡಿ.
ನೀವು ಮೇಡಮ್ ಮೆಂಬರ್ ಅಲ್ಲ?
ಅಧ್ಯಕ್ಷರು ಮೇಡಮ್.
ಅಧ್ಯಕ್ಷರು. ಹ್ಞೂ, ಅದೇ ಮತ್ತೆ ಅಧ್ಯಕ್ಷರು ಇಲ್ಲಿದ್ದಾಗ
ಅವರಿಗೂ ಮನೆ
ಇಲ್ಲಿ ಅದ್- ಅದ್
ಮತ್ತೆ
ಎಲ್ಲರಿಗೂ ಮನೆ ಕೊಡ್ತಾ ಇದೀವಿ.
ನೋಡಿ, ಸರ್ಕಲ್ ಅಲ್ಲೇ ನೋಡಿ, ಸಿಗ್ನಲ್ ಮನೆ ಇರೋದು, ಲೈಟ್ ಹಾಕಿತ್ತ ನೋಡಿ ಅಲ್ಲಿ.
ಅಧ್ಯಕ್ಷರು ಇವೆಲ್ಲ ಅಡ್ರೆಸ್ ಮಾಡಬೇಕು ನೀವು.
ನೋಡಿ ಅಲ್ಲಿ ಇರುಕ್ರೊಳಿ ಹೋಗೋ ದಾರಿ, ಅಲ್ಲಿ ಲೈಟ್ ಹಾಕಿತ್ತ ನೋಡಿ.
ಬನ್ನಿ ಎಸ್ ಪಿ ಅವರು.
ಎದೆದ್ರಿಗೆ ಕಾಣ್ತವೆ ನೋಡಿ ಇಲ್ಲಿ ಕಂಪ್ಲೇಂಟ್ಗಳು. ಅಲ್ಲಿ ಸರ್ಕಲ್ ಅಲ್ಲಿ ಇರುಕ್ರೊಳಿ ಹೋಗುತ್ತೆ.
ನಾಳೆನೇ ಹಾಕ್ ನಾಳೆನೇ ಹಾಕಿಸ್.
ಅದು ಇವತ್ತು ಹೇಳಿದಕ್ಕೆ ನಾಳೆ ಹಾಕ್ತೀರಾ?
ಇಲ್ಲ, ಹಾಕಿದೀವಿ ಒಂದ್ ತಿಂಗಳು ಮುಂಚೆನೆ ಹೇಳಿದ್ವಿ.
ನೀವು ತಿರುಗಿ ತ- ತಗೋಬೇಕು, ಕೇಳ್ಬೇಕು ನೀವೆಲ್ಲ ಮತ್ತೆ.
ಒನ್ ವೀಕ್ ಬ್ಯಾಕ್ ಹಾಕ್ಸಿದ್ದೀನಿ.
ನೀವು ಏನ್ ಗೊತ್ತಾ, ನಾನು ಹೇಳಿದೆ.